ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಹದಿನೆಂಟರ ಪ್ರೋಮೋ. ನಿನ್ನ ಹತ್ರ ಬರಬೇಡ ಅಂದವನು ನೀನೇ ಯಾಕೆ ನನ್ನ ಎಳ್ಕೊಳ್ತೀಯ? ನೀನು ಬೇಡ, ನಿನ್ನ ಜಾಕೆಟು ಬೇಡ ನನಗೆ. ಕಾರು ನಿಲ್ಲಿಸಿ, ನನ್ನ ದಾರಿ ನಾನು ನೋಡ್ಕೋತೀನಿ. ಏಯ್ ಹುಡುಗಿ, ನನ್ನ ಪೇಷನ್ಸ್ ಟೆಸ್ಟ್ ಮಾಡಬೇಡ. ಬಾಯಿ ಮುಚ್ಕೊಂಡು ನಾನು ಹೇಳಿದ್ದಾಗೆ ಕೇಳ್ತೀಯೋ ಅಥವಾ ಎರಡು ಬಾರಿಸ್ಬೇಕಾ? ತುಟಿ ಪಿಟಕ್ ಅನ್ನದೆ ಕೂತ್ಕೋಬೇಕು, ರೇಗಿದ ಅವಳ ಮೇಲೆ. ಈಗ ಹುಡುಗಿ ತುಸು ಸುಧಾರಿಸಿಕೊಂಡಿದ್ದಳು. ಅವನು ಹೇಳುವುದೆಲ್ಲವೂ ಸರಿಯಾಗಿ ಕೇಳಿಸುತ್ತಿತ್ತು. ತಾನೆಲ್ಲಿದ್ದೇನೆ, ತನ್ನ ಪರಿಸ್ಥಿತಿಯ ಅರಿವು ಆಯಿತು. ಎಷ್ಟು ಕಷ್ಟ ಆದ್ರೂ ಪರ್ವಾಗಿಲ್ಲ, ಇವನ ಹಂಗಂತೂ ಬೇಡ ನಂಗೆ. ಸರ್, ಕಾರ್ ನಿಲ್ಸಿ, ನಾನು ಇಳಿದು ಹೋಗ್ತೀನಿ, ಹೇಳಿದಳು ಚಿಕಿತ್ಸಾ. ಡೋರ್ ಓಪನ್ನು ಮಾಡಲು ಹೊರಟಾಗ ಅವನ ಬಲಿಷ್ಠ ಕೈಗಳು ಅವಳನ್ನು ತಡೆದವು. ಮತ್ತೆ ಸೀಟ್ನಲ್ಲಿ ಮಲಗಿಸಿಕೊಂಡವನು ಅವಳ ಸುತ್ತ ಕೈ ಬಳಸಿ ಒಂದಿಂಚೂ ಅಲುಗಾಡದಂತೆ ಬಂಧಿಸಿಕೊಂಡು ಹೇಳಿದ, ನಿನ್ನ ಹಾಗೆ ನಡುನೀರಿನಲ್ಲಿ ಬಿಟ್ಟು ಬರುವ ಆಸೆ ಇದ್ರೆ ಆಗ್ಲೇ ಅಲ್ಲೇ ಬಿಟ್ಟು ಬರ್ತಾ ಇದ್ದೆ. ನನ್ನ ಅಪ್ಪಿ ಹಿಡ್ಕೋಬೇಡ, ಅದು ನಂಗೆ ಇಷ್ಟ ಆಗದೆ ಇರೋದು. ತನ್ನೆದೆಗೆ ಒರಗಬೇಡ, ಅಪ್ಪಿಕೊಳ್ಳಬೇಡ ಎಂದವನು ಈಗ ಅದೇ ಕೆಲಸ ತಾನೇ ಮಾಡಿದ್ದ ಹುಡುಗ. ಅದು ಕೇವಲ ಅವಳ ಮೇಲಿನ ಕಾಳಜಿಯಿಂದ ತನ್ನ ಮಾತಿಗೆ ಕುಪಿತಳಾಗಿ ಇನ್ನೇನಾದರೂ ಅಪಾಯ ತಂದುಕೊಳ್ಳಬಾರದೆಂಬುದು ಅವನ ಉದ್ದೇಶ.